4 ದಿನದ ನಂತರ ಶಾಂತಂದು ಮದುವೆ ಆಯಿತು. ಶಾಂತನ ಮದುವೆ ಆಗಿ ಅವಳು ಗಂಡನ ಮನೆಗೆ ಹೋಗ್ತಾಳ. ಅಲ್ಲಿ ಗಂಡನ ಮನೇಲಿ ಜೀವನ ಹೆಂಗಿರ್ತೈತೆ ಅಂತ ನಾನು ನಿಮಗೆ ಮುಂದಿನ ಎಪಿಸೋಡ್ದಲ್ಲಿ ತೋರಿಸ್ತೀನಿ. ಈಗ ಮದುವೆ ಆಗಿ ಹೋದ್ಮೇಲೆ ಮನೆ ಪರಿಸ್ಥಿತಿ ಹೇಗಿದೆ, ಎಲ್ಲರೂ ಮನೇಲಿ ಹೇಗಿದ್ದಾರೆ ಅನ್ನೋದನ್ನ ಈ ಕಥೆಯಲ್ಲಿ ನೋಡ್ರಿ. ಡುಮ್ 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 ಡುಮ್.
ಅಯ್ಯೋ ದೇವ್ರೆ, ನನ್ನ ಹೊಟ್ಟೆಲಿ ಈ ಮಗು ಬೇರೆ ಇದೆ. ಅವ್ನು ನೋಡ್ರೆ ಕೈ ಕೊಟ್ಟು ಹೋದ. ಏನು ಮಾಡಲಿ? ನಮ್ಮ ಅಕ್ಕನ ಮದುವೆನೂ ಆಗೋಯ್ತು. ಇಲ್ಲಾಂದಿದ್ರೆ ಇಷ್ಟೊತ್ತಿಗೆ ನಂದು ಈ ಮನೆ ಮದುವೆಲೇ ಆಗೋಗ್ಬಿಡ್ತಿತ್ತು. ಏನು ಮಾಡಲಿ ನಾನು? ನನಗೇನು ಉಪಾಯನ ತಿಳಿತಾ ಇಲ್ಲಲ್ಲ. ಏನು ಮಾಡಬೇಕು? ನಮ್ಮ ಅವ್ವನ ಒಂದು ಮಾತು ಕೇಳಬೇಕೀಗ.
ಕಲಾವತಿ,
ಯವ್ವ ಯವ್ವ ಬೇ, ನೀ ಏನು ಬೇ, ಒಂದು ವಿಷಯನೂ ಏನೂ ಹೇಳಲಿಲ್ಲ. ಅಕ್ಕನ ಮದುವೆನೂ ಆಗೋಯ್ತು. ಈಗ ನೋಡಿಲ್ಲ, ಹೊಟ್ಟೆ ಒಂಚೂರು ಮುಂದೆ ಬಂದೈತಿ ಬೇ. ಒಂದು ಈಟ್ ನೋಡಲ್ ಹೊಟ್ಟೆ ಕಾಣಕತ್ತೈತಿ. ಯವ್ವ, ಅದೇನೋ ಅಂತಾರಲ್ಲ, ಏನಾರ ಮುಚ್ಚಿಟ್ಕೋಬೋದು ಬೇ, ಈ ಬಸರನ್ನ ಮುಚ್ಚಿಟ್ಕೊಳಕ್ಕಾಗಲ್ಲ. ಯವ್ವ, ಏನಾರ ಮಾಡ್ಬೇ, ಈ ಹೊಟ್ಟೆಗಿಂದರ ತಕ್ಕೊಂಡ್ಬಿಡ್ಲೇನ ಬೇ?
ಇನ್ನೇನು ಮಾಡ್ತಿ ಮತ್ತ? ಏನೋ ಮರ್ತಿ ನಡ್ ಮಗಳ ಮದುವೆ ಆಗಿ ಹೋತಟ ಆರಾಮ್ ಇರ್ಬೇಕಂದ್ರ ನಿನ್ನೊಂದು ಸಡಗ್ರ. ಇನ್ನ ಏನು ಮಾಡ್ತಾನಂತ ಅಂದ್ರ, ಹಾಂ, ಅಲ್ಲಿ ಹಿತ್ಲಾಗ ಪಪ್ಪಾಳಿ ಕಾಯಿ ಅದಾವ. ಇನ್ನು ಹಣ್ಣಂತೂ ಆಗೇ ಇಲ್ಲವ. ಈಗ ಪಪ್ಪಾಳಿ ಕಾಯಿ ಅದಾವ. ಅವನ್ನೇನು ಮಾಡ, ಒಳಗೆ ಮ್ಯಾಗಿನ ಸೊಪ್ಪಿ ಎಲ್ಲ ತೆಗಿ ಅದನ್ನ ಹಸ್ರಂದ. ಹಾಂ, ನಿಮ್ಮ ಒಯ್ನಿ ಇಲ್ದಾಗ ಮಾಡ. ಮ್ಯಾಗಿನ ಸೊಪ್ಪಿ ಎಲ್ಲ ತೆಗೆದ ಅದನ್ನ ಒಳಗಿಂದ ಏನೈತಲ್ಲ ಅದನ್ನೆಲ್ಲ ಕುಟ್ಟು ಅದನ್ನ ಕಲ್ಲಾಗ ಚೆನ್ನಾಗಿ ಅರಿ. ಅದನ್ನ ಗಂಧದ ಗತೆ ಅರಿಬೇಕು ನೋಡು ಒಳಕಲ್ಯಾಗ. ಅರ್ದೆ ಅಂದ್ರೆ ಆ ಸಣ್ಣಗೆ ಹಿಟ್ಟು ಗತೆ ಹಾಕತ್ತಲ್ಲ, ಅದನ್ನೆಲ್ಲ ಸೋಸ್ಕೊಂಡು ಘಟ ಘಟ ಕುಡಿ. ಅದೇನು ಸೋಸಿದ ಮ್ಯಾಲ ಚಟ್ಟ ಗತೆ ಇರ್ತದಲ್ಲ, ಅದನ್ನೆಲ್ಲ ಕಚ ಕಚ ಕಡದು ನುಂಗಿ ಬಿಡು. ಒಂದೇ ದಿನದಾಗ ತಟ್ಟಾಕತೆ.
ಯವ್ವ, ತಟ್ಟಾಗುವಾಗ ತ್ರಾಸ ಆಗುದಿಲ್ಲ ಬೇ? ಏನು ಮಾಡೋದು ಬೇ?
ಮಾಡ್ಕೊಂಡಿದ್ಯಲ್ಲ ರಾಡಿ, ಮತ್ತು ತ್ರಾಸ ಆಗುದನ. ಹಾಂ, ಮಾಡಿದ್ದನ್ನು ಮಾರಾಯ, ಮಾಡ್ಕೊಂಡಿದ್ದಿ ಮಾಡ್ಕೋ. ಈ ವಿಷಯ ನಿಮ್ಮಪ್ಪ ಗೊತ್ತಾತ ಕೊಂದು ಬಿಡ್ತಾನ. ಮೊದಲು ಹೋಗಿ ಅದನ್ನ ಕೆಲಸ ಮಾಡ.
ಆತ್ ಬೇ, ಎಲ್ಲಿಗಿದ್ದಾಳಿಕಿ ಶಾರಿ?
ಕುಂತಿರ್ತಾಳ ಅಲ್ಲೇ ತನ್ನ ಕೋನ್ಯಾಗ. ಮತ್ತೆ ಹಾಳಾಗಿ ಹೋಗಂದಿ, ತನ್ನ ಕಾನ್ಯಾಗ ಕುಂತು ಬಿಟ್ಟಿರ್ತಾಳ. ಹ್ಞೂ, ಆಕೆ ದಗದರ ಏನ ಬಗಸರ ಏನ, ನಾಟಕ ಮಾಡ್ಕೊತ ನಾಟಕ ಮಾಡ್ಕೊತ ಒಂದು ವಾರ ಆತು. ಇನ್ನು ಹೇಳ್ತಾನ ಆಕಿ ಚಂದ ನಮಗೆ.
ಹ್ಞೂ ಬೇ, ಆಕೆಗೆಲ್ಲ ಕೆಲಸ ಹೇಳಿ. ಹ್ಞೂ, ನಾನು ಹೋಗಿ ಅದನ್ನ ತಿಂತೇನೆ.
ಹ್ಞೂ, ತಿಂದು 2 ದಿನ ಯಾಕೋ ಬೇ ನಂಗೆ ತಲೆ ಮೇಲೆ ನೀರು ಹಾಕೋಕಾಗೈತಿ, ಯಾಕೋ ಭಾಳ ಹೊರಗಾಗತ್ತೈತಿ ಈ ಸಲ ಅಂತ ಹೇಳ. ಅದನ್ನ ಬಿಟ್ಟು ಯವ್ವ ನಂಗೆ ಹಿಂಗೆ ಹೋಗತ್ತತೆ, ನನಗೆ ಹಂಗೆ ಹೋಗತ್ತತೆ ಅಂತ ಎಲ್ಲರಿಗೂ ನಿನ್ನ ಮೇಲೆ ಅನುಮಾನ ಬರುವಂಗೆ ಮಾಡಬೇಡ.
ಇಲ್ಲ ಬೇ ಯವ್ವ, ಅದಕ್ಕೇನು ತ್ರಾಸ ಆಗುದಿಲ್ಲಲ್ಲವ?
ಆಕೈತಿ ಆಕೈತಿ, ಒಂದಿಟ್ಟು ಆಕೈತಿ, ತಡ್ಕೋಬೇಕು ಮತ್ತೆ. ಮಾಡುವಾಗ ಗೊತ್ತಾಗ್ಲಿಲ್ಲ ಅಲ್ಲ.
ಯವ್ವ, ನೀನು ಯಾಕೆ ಹಿಂಗೆ ಮಾತಾಡ್ತೀವಿ? ಏನೋ ತಿಳಿದ ತಪ್ಪು ಮಾಡೇನಿ ಯವ್ವ, ನನ್ನ ಮದ್ವೆ ಅಕ್ಕನಂತ. ಆದ್ರೆ ಹಿಂಗೆ ಕೈ ಕೊಟ್ಟಕನಂತ ಏನು ಗೊತ್ತೈತಿ ಯವ್ವ? ಅದು ಅದು ಇನ್ನೊಬ್ಬ ಹುಡುಗ ಅದಾನ್ ಬೇ, ಅವ್ನು ನೋಡೀನಿ, ಭಾಳ ಚಂದ ಅದಾನ. ನನ್ನ ನೋಡ್ತಿರ್ತಾನೆ ಬೇ ಅವ ಯಾವಾಗೂ. ಅದಕ್ಕೆ ಅವನ ಇಂಥದೆಲ್ಲ ಮಾಡೋದಿಲ್ಲ ಬೇ. ಅವ್ನು ಬೇಕಾದ್ರೆ ಕೇಳ್ತೇನೆ.
ಇನ್ನೊಂದು ನಾಲ್ಕು ಮಂದಿ ನೋಡ್ತೇನೆ ನೋಡು. ಅಯ್ಯೋ ಬಿಟ್ಟುಕೊಳ್ಳಿ ಅವ, ಅವ ಬಿಟ್ಕೊಳ್ಳಿ ಅವ, ಎಲ್ಲಾರ್ಗು ಒಂದೊಂದು ದಸರಾ ಆಗಿ ಬಾ. ನಾ ಎಲ್ಲಾರ್ಗು ಒಂದು ಪಪ್ಪಾಳಿ ನಡ್ಕೊಂಡು ನಿಂತು ಬಿಟ್ಟಿರ್ತಾನೆ.
ಯವ್ವ, ನೀ ಏನು ಬೇನಿ, ನಾನು ಇಷ್ಟು ಕೀಳಾಗಿ ನೋಡಕತ್ತಿಯಲ್ಲ, ನಾನು ನಿನ್ನ ಮಗಳದನ್ ಬೇ. ಏನೋ ತಿಳಿದವನ್ನೇ ತಪ್ಪಾಗೈತಿ, ಇನ್ನು ಹೆಂಗಂತ ಹಿಂಗೆ ಇರ್ಲೇನ? ಅಕ್ಕ ನೋಡು, ತನ್ನ ಜೀವನದಾಗ ಹೋಗಿ ಚಲೋ ಮನೆಯಾಗ ಉಳಿದ್ಲು. ನಾ ಏನು ಮಾಡ್ಲಿ ಬೇ?
ಆಕಿ ನಿನ್ನಂತ ಹೊಲಸ್ ಕೆಲಸ ಎಲ್ಲ ಮಾಡಿಲ್ಲ. ಹಾ, ನಿಯತ್ತಾಗಿ ಗಂಡನ ಮನೆಗೆ ಹೋಗಿದಾಳ. ನಿನ್ನಂತ ಹೊಲಸ್ ಕೆಲಸ ಮಾಡಿದ್ಲಂದ್ರೆ ಆಕಿಗೂ ಬೀಳ್ತಿತ್ತು ಒದಿಕಿ.
ಯವ್ವ, ಏನು ಮಾಡ್ಲಿ ಬೇಗ?
ಇನ್ನೇನು ಮಾಡ್ತಿ, ಹೋಗಂತ ಏನಲ್ಲ, ತಲೆ ತಿನ್ಬೇಡ ನಂದು.
ಓಕೆ ತಗೋ, ನಾ ಇರೋದ ಬೇಸರಾಗಿತ್ತು ನಿನಗೆ. ಅಪ್ಪಗದು ಹೇಳಿ ಮತ್ತೆ ಬಾಯ್ ತಪ್ಪಿ ಕಾಲ್ ಮೇಲೆ ಹೊಡಿತಾನ ನಾನು.
ನನ್ನ ವ್ಯೂವರ್ಸು ಒಬ್ರು ಕಮೆಂಟ್ ಮಾಡಿದ್ರು, ಬೊಸಡಿ ಅಂದರೆ ಏನು ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ಅದು ಉತ್ತರ ಕರ್ನಾಟಕದ ಬೇಗ್ಲ ರೀ. ಈ ಥರ ಬೇಗ್ಲಗಳು ಇರ್ತಾವ. ಅಂದರೆ ಇದು ಹಳೆ ಕಾಲದ್ದಲ್ವಾ, ಅದು ನಿಜ ಜೀವನದ ಕತೆ. ಅಲ್ಲಿ ಇದೇ ಥರ ಬೈಗ್ಳಗಳನ್ನ ಬೈದಿರ್ತಾರ. ಆ ಥರ ಯಾವ ಥರ ಬೈದಿದಾರಲ್ಲ ಅದೇ ಥರ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಅದ್ರ ಮೀನಿಂಗ್ ಕೇಳಿದ್ರಿ, ನಂಗೆ ಮೀನಿಂಗ್ ಪಾನಿಂಗ್ ಗೊತ್ತಿಲ್ಲ ರೀ, ಒಟ್ಟಲ್ಲಿ ಬೇಗ್ಲ. ಹಂಗೆ ಒಬ್ಬರು ವಿಜಯಲಕ್ಷ್ಮಿ ಅನ್ನೋರು ಬಹಳ ತಲೆ ಕೆಡಿಸ್ಕೊಂಡಿದ್ದಾರೆ ಈ ವಿಡಿಯೋ ಬಗ್ಗೆ. ಪಾಪ ಅವರು ಫುಲ್ಲು ಇಂಟ್ರೆಸ್ಟ್ ಆಗಿ ನೋಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ನೋಡಿ ವಿಜಯಲಕ್ಷ್ಮಿ ಅವರೇ, ನಾನು ನಿಮ್ಗೆ ಹೇಳೋದಾದ್ರೆ ಇದು ನಾನು ನಿಮಗೆ ನೋಡಲಿ ಒಬ್ಬರ ಕಷ್ಟ ಹೆಂಗಿರ್ತೈತಿ, ಅವರು ಎಷ್ಟು ಕಷ್ಟಪಟ್ಟು ಮೇಲೆ ಬಂದಿರ್ತಾರ, ಅವರು ಯಾವ ರೀತಿ ಇರ್ತಾರ, ಈಗ ಈ ಜೀವನದಲ್ಲಿ ಹೇಗಿದಾರ ಅನ್ನೋದನ್ನ ನಾನು ನಿಮಗೆ ಕತೆ ಮೂಲಕ ತೋರಿಸ್ತಾ ಇದ್ದೀನಿ. ಇದು ಈಗ ಸಾಕಷ್ಟು ಮೂವಿಗಳು ಮಾಡಿರ್ತಾರ, ಸಾಕಷ್ಟು ಎಲ್ಲ ಮಾಡಿದ್ದಾರೆ. ಈಗ ಹಾಗೆ ಹೇಳ್ತೀನಿ ನಾನು, ಸಂಗೊಳ್ಳಿ ರಾಯಣ್ಣನ ಕತೆ ಪಿಕ್ಚರ್ ಇತ್ತಲ್ಲ, ಅದನ್ನು ಮಾಡಿದ್ರಲ್ಲ ಪಿಕ್ಚರು ಸಂಗೊಳ್ಳಿ ರಾಯಣ್ಣ. ಅವಾಗ ರಾಯಣ್ಣ ನೇಲಿಗಂಬ ಏರಿಸ್ತಿರ್ತಾರ. ಅವಾಗ ಎಲ್ಲರೂ ಏರಿಸ್ಬೇಡಿ ಏರಿಸ್ಬೇಡಿ ಅಂದ್ರೆ ಆ ಕತೆ ಯಾವ ಥರ ಇರುತ್ತೋ ಅದನ್ನು ಅದೇ ಥರ ಒಯ್ತಾರೆ. ಅದನ್ನು ರಾಯಣ್ಣನ ಜೀವನದಲ್ಲಿ ನಡೆದಂಥ ಘಟನೆ ಅದು. ಕಿತ್ತೂರು ರಾಣಿ ಚೆನ್ನಮ್ಮನ ಜೀವನದಲ್ಲಿ ನಡೆದಂಥ ಘಟನೆ, ರಾಯಣ್ಣ ಜೀವನದಲ್ಲಿ ನಡೆದಂಥ ಘಟನೆ ಅದು. ಅದನ್ನು ಅವ್ರು ಪಿಕ್ಚರ್ ಮಾಡಿ ತೋರಿಸಿರ್ರಿ. ಅದನ್ನು ನೀವು ಸುಮ್ಮನೆ ನೋಡಿ ಟಾಕೀಸಲ್ಲಿ ಬಂದ್ರಲ್ಲ, ಮನೇಲೂ ಟಿವಿಲಿ ನೋಡಿದ್ರಿ. ಆದರೆ ಇದು ಒಬ್ಬರ ಜೀವನದಲ್ಲಿ ನಡೆದಂಥ ಘಟನೆ. ಈಗ ನೀವೇ ನೋಡಿದ್ರಿ ಚಲುವಿನ ಚಿತ್ತಾರ ಪಿಕ್ಚರಲ್ಲಿ ಒಬ್ಬರ ಜೀವನದಲ್ಲಿ ಯಾವ ರೀತಿ ಇರಬೇಕು ಆ ರೀತಿಯೇ ಅದನ್ನು ನಡೆದಂಥ ಘಟನೆ ಆ ಪಿಕ್ಚರ್ ಒಳಗೆ ತೋರಿಸಿರೋರು. ಅದರೊಳಗೆ ಗಣೇಶ್ ಅವರು ಹುಚ್ಚಾಗಿ ಹೋಗೋ ಥರ ತೋರಿಸಿದ್ರು. ಆಮೇಲೆ ಅಮೂಲ್ಯ ಬಂದು ಅವನ್ನ ಕರ್ಕೊಂಡೋಗಿ ಸರಿ ಮಾಡಿದ್ಲು ಅಂತ, ಇದು ಇದೇ ಥರ ಇದೆ ಅಂತ ಅವ್ರ ಕತೆ ತೋರಿಸಿದ್ರು. ಯಾಕಂದ್ರೆ ಅದು ರಿಯಲ್ ಆಗಿ ನಡೆದಿರೋದಂತಂತದ ಅದನ್ನು ತೋರಿಸಿರೋರು. ನಾನು ಅದಕ್ಕೆ ನನ್ನ ಒಬ್ಬರ ಪರಿಚಯ ಇರೋರು, ಅವ್ರ ಕಷ್ಟನ ಇಷ್ಟೆಲ್ಲ ನಡೆದಿತ್ತಲ್ಲ ಅವ್ರ ಹತ್ರ ಕೇಳಿ, ಅವರು ನನ್ನ ತಾಯಿ ಸಮಾನ ಇದ್ದಂಗೆ, ಅದಕ್ಕೆ ಅವ್ರ ಹತ್ರ ನಾನು ಕೇಳಿಕೊಂಡು ಅವ್ರ ಹತ್ರ ಈ ಕತೆನ ಮಾಡ್ತಾ ಇದ್ದೀನಿ ರೀ. ಇಷ್ಟೊಂದು ನೀವು ಫೀಲ್ ಆಗಿ ತೊಗೊಂಡು ಅಷ್ಟು ದೊಡ್ಡ ಕಮೆಂಟ್ ಹಾಕ್ತೀರಾ, ಅದು ನನಗೆ ಓದೋಕ್ಕೂ ಒಂದು ಅರ್ಧ ತಾಸು ಬೇಕಾಗುತ್ತೆ. ಯಾಕಂದ್ರೆ ನಂಗೆ ಇಂಗ್ಲೀಷ್ ಅಷ್ಟೊಂದು ಬರೋದಿಲ್ಲ. ನೀವು ಯಾರೆಲ್ಲ ನೀವು ಏನಾದರೂ ನನಗೆ ಅರ್ಥಪೂರ್ವಕವಾಗಿ ಹೇಳ್ಬೇಕಂತಂದ್ರೆ ನೀವು ಕನ್ನಡದೊಳಗೆ ಕಮೆಂಟ್ ಮಾಡಿರಿ. ನಿಜವಾಗ್ಲೂ ನನಗೆ ಇಂಗ್ಲೀಷ್ ಓದೋಕ್ಕೆ ಬರೋದಿಲ್ಲ. ನೀವು ಇಂಗ್ಲೀಷ್ ಒಳಗೆ ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ಲೈಕ್ ಅಷ್ಟೇ ಕೊಡ್ತೀನಿ, ಓಕೆನಾ?
ಏನ್ ಮಾಡ್ಲಿ, ಇನ್ನೀಕೆ ಏನ್ ಮಾಡತ್ತಾಳ ನೋಡ್ಬೇಕು. ಶಾರದಾ, ಶಾರದಾ, ಹೂ ಕಟ್ಟಿನಿ, ಎಷ್ಟು ಚಂದ ಆತಲ್ಲ. ಅಯ್ಯೋ ಮಸ್ತಾಗೈತಿ ಮಾಲಿ, ನನಗರ ಭಾಳ ಇಷ್ಟ ಆತಿದು. ಈ ಮಾಲಿನ ತಲೆ ಇಟ್ಕೊಂಡ್ಬಿಡ್ತಾನೆ. ಶಾರದಾ, ಏನ್ ಮಾಡಕತ್ತಿ? ಆದ್ರೆ ಅತ್ತಿ, ಮಾಲಿ ಮಾಡತ್ತೀನ್ರಿ. ಹಿತ್ಲಾಗ ಹೂ ಸಾಕಟ್ಟಾಗಿದ್ರಿ, ಅದಕ್ಕೆ ಮಲ್ಗಿ ಮಾಲಿ ಮಾಡತ್ತೀನ್ರಿ. ಎಷ್ಟು ಚಂದ ಕೈಗಿತ್ ನೋಡ್ರಿ ಹೂವ. ಒಂದ್ ಎರಡು ಆಬುಲಿ ಹೂ ಇದ್ದು ರೀ, ಅವನ ದಂಡ್ಯಾಗ ಒಂದ್ ಎರಡು ಹಾಕಿನಿ, ತುರ್ಬ ಹಾಕೊಂಡು ಚಂದಾಗಿ ಹಾಕೊಂಡ್ರಾತಂತೇಳಿ ಮಾಲಿ ಮಾಡೀನ್ರಿ ಅತ್ತಿ. ಅದ ಮತ್ತೆ ಶಾಂತ ಹೋಗಿದ್ಲಾ, ನನಗೆ ಹಾಕಿನ್ ಬಿಟ್ರೆ ನನ್ನ ಜೊತೆ ಯಾರು ಮಾತಾಡಕ್ಕಿಲ್ಲ. ಹಂಗಾಗಿ ನಾನ ರೀ ಒಂದ ಇಷ್ಟು ಹೂ ತಗೊಂಡು ಮಾಲಿ ಮಾಡೀನಿ ನೋಡ್ರಿ. ಅಯ್ಯೋ ಮಾಲೆ, ಎಷ್ಟು ಚಂದಾಗೈತೆ ಇವ. ನಂದು ತುರುಬೈತಿ, ಭಾಳ ಚಂದ ಕಾಣ್ತೈತಿ. ಒಂದಿಟ್ಟು ತಗೊಂಬ ಇಲ್ಲಿ, ಹಾಕೋತನ್ನ. ನೀ ಏನ್ ಇನ್ನೊಮ್ಮೆ ಹಾಕೊಳಂತ ತಗೊಂಬಾವ. ಅಲ್ಲ, ಇಷ್ಟು ಚಂದ ತುರ್ಬಕ್ ಹಾಕೊಳ್ಳಂಗ ಗ್ರೌಂಡಾಗಿ ಮಾಡಿದಿ, ಮಸ್ತ್ ಆಗೈತವ, ಕೊಂಡು ತಂದಂಗ ಆಗೈತಿ ಬಿಡು. ಭಾಳ ಚಂದ ಮಾಡ್ತೀನಿ ನೋಡು, ಹೂ ಭಾಳ ಚಂದ ಕಟ್ತೀನಿ ನೀ. ಹ್ಞೂ ರೀ ಅತ್ತಿ, ನೀವು ಹಾಕೋತಾರನ? ಹ್ಞೂನವ, ಹಾಕೋತೇನಿ. ಯಾಕೆ ಅತ್ತಿ ಕೊಡುದಿಲ್ಲ ನಾ ಮಾಲಿ ಮಾಡಿದ್ದ? ಇಲ್ರಿ ಅತ್ತಿ, ಅದು ನಾನು ಹಾಕೋಬೇಕಂತೆ ಮಾಡಿದ್ನಿ. ಹ್ಞೂ, ಹಾಕೋರಿ ಹಾಕೋರಿ. ತಾರೆವಾ, ಹಾಕೋತೇನೆ. ಇನ್ನೊಮ್ಮೆ ಯಾವಾಗಾರ ಹಾಕೊಳ್ಳಂತ. ನೀ ಏನು ಅತ್ತಿ ಕೊಡುದಿಲ್ಲನ? ತಗೋರಿ ಅತ್ತಿ. ಇವತ್ತು ಚಂದ ಮಾಡಿ ನೋಡಿ ಅವ ಮಾಲಿನ. ಹಿಂದಾಗಡೆ ರೆಡಿಯಾಗಿ ಚಂದಾಗಿ ಮಾಲಿ ಹಾಕೊಂಡು ನಾನು ಒಂದಿಟ ಇದಕ್ಕೆ ಹೋಗಿ ಬರ್ತೇನೆ ಹೊಲದ ಕಡೆ. ಅಲ್ಲೇ ಇದನ್ನ ಮೆಣಸಿನ್ಕಾಯಿ ಇದಾವಂತ, ಮೆಣಸಿನ ಗಿಡ ಹಚ್ಚಿದ್ದಲ್ಲ, ಒಂದಿಷ್ಟು ಹರ್ಕೊಂಡ್ ಬರ್ತಾನೆ. ಮೊಸರುಕಾಯಿ ಮಾಡ್ರಾತ. ಹಾಂ, ಮೊಸರುಕಾಯಿನ ರೈತಿ? ಸರಿ ರೀ. ನೋಡಿ, ಚಲೋ ಚಲೋ ದೊಡ್ಡ ದೊಡ್ಡ ಹರ್ಕೊಂಬರ್ರಿ. ಮಾಡಿ ರಾತ್ರಿ ಬಳಕದ ಮೆಣಸಿನ್ಕಾಯಿ ಬೇಕಲ್ರಿ, ಅವು ಇಲ್ದ್ರ ಊಟ ರುಚಿ ಎತ್ತಲ್ಲಲ್ರಿ ಅತ್ತಿ. ಅದಕ್ಕೆ ಹೋಗಿ ಒಂದೆಷ್ಟ ಒಂದು ಬುಟ್ಟಿ ತುಂಬ ಹರ್ಕೊಂಬನ್ನಿ ಅಂದ್ರೆ ನಿನ್ನೂ ಕರ್ಕೊಂಡು ಹೋಗ್ತಿದ್ನಿ. ಮನ್ಯಾಗ ಭಾಳ ವಾರೆ ಭಾಳ ಐತೆವ. ಇನ್ನ ಲೋಕರ್ ಲೋಕರ್ ಬಾಂಡೆ ತಿಕ್ಬೇಕು, ಕಸ ಗುಡಿಸ್ಬೇಕು. ಆಮೇಲೆ ಬಾಂಡೆ ತಿಕ್ಕಿ ಕಸ ಗುಡಿಸಿ ಒಗ್ಯಾನದ ಒಂದ್ ದಿವಸ ಒಗ್ಯಾನ ಹೋಗುದು ಬಿಡ. ಹಾಂ, ನಾನು ಹೋಗ್ತೇನೆ. ಮತ್ತು ಮಧ್ಯಾಹ್ನ ಹಿಂಗೆ ಮಾಡ, ಪುಂಡಿ ಪಲ್ಯ ಸೋಸದನ್ನ, ಪುಂಡಿ ಪಲ್ಯ ಐತೆ ನೋಡಲ್ಲಿ ಪುಂಡಿ ತಪ್ಪಲ, ಅದನ್ನ ಸೋಸಿ ರೊಟ್ಟಿ ಮಾಡಿಬಿಡು ಬಡ ಬಡ. ರೊಟ್ಟಿ ಮಾಡಿ ಪುಂಡಿ ಪಲ್ಯ ಮಾಡಿ ಅದಕ್ಕೊಂದಿಟ್ಟು ಹಸಿ ಖಾರ ಕೊಟ್ಟು, ಹಸಿ ಖಾರ ಪುಂಡಿ ಪಲ್ಯ ರೊಟ್ಟಿ ಮೊಸರ ಹಾಕೊಂಡು ತಿಂತಾ ಇದ್ರೆ ಎಣ್ಣೆ ಮೊಸರು ಅಂತೇನೆ, ಎಣ್ಣೆ ಹಾಕೊಂಡು ಕಲಿಸ್ಕೊಂಡು ತಿನ್ನಾಕತ್ರ ಪುಂಡಿ ಪಲ್ಯ ಹೌದು ಅನ್ಬೇಕು ನೋಡು, ಹಂಗೆ ಹಾಕ್ಬೇಕು. ಹ್ಞೂ ರೀತಿ, ಆಯ್ತು ತಗೋರಿ. ನೀವು ಹೊಲಕ್ಕೆ ಹೋಗಿ ಬರ್ರಿ, ನಾನು ಬರುವಷ್ಟೇ ಎಲ್ಲ ಅಡುಗೆ ಮಾಡಿರ್ತೇನೆ ರೀ. ಹ್ಞೂ ಹ್ಞೂ ಆಯ್ತು ತಗೋ. ಅಯ್ಯೋ, ಎಷ್ಟು ಚಂದ ಮಾಲೆ ಮಾಡಿದ್ನಿ ಹಾಕೋಬೇಕಂತೇಳಿ, ನಮ್ಮ ಅತ್ತೆ ಬಂದು ಇಸ್ಕೊಂಡು ಹೋದ್ಲು. ಏನು ಮಾಡ್ಲೀಗ?
ಶಾರದಾ, ಶಾರದಾ.
ರೀ, ಏನ್ರಿ ಕೈಯಲ್ಲಿ ಇವತ್ತು ಹೂ ಹಿಡ್ಕೊಂಡ್ ಬಂದಿದ್ದೀರಾ? ಹೆಂಡತಿ ಮೇಲೆ ಏನ್ ಪ್ರೀತು ಕೆರೆಯಕೈತ ನಿಮ್ಗ?
ಅಯ್ಯೋ, ನಿನ್ನ ಮ್ಯಾಲೆ ಯಾವತ್ತೂ ಪ್ರೀತಿ ಐತಿ. ಒಂದೀಟ್ ಮನಸ್ಸುಗಳು ಚಂತಲಿರ್ತಾವಲ್ಲ, ಅದಕ್ಕೆ ಹಂಗಾಕೈತಿ. ಈಗ ನಮ್ಮ ತಂಗಿ ಒಬ್ಬಾಕಿ ಮದುವೆಯಾಗಿ ಹೋದ್ಲಲ್ಲ, ಇನ್ನೊಬ್ಬಾಕಿದಾಳ. ಆತೋದ್ರೆ ನಾನು, ನೀನು, ನಮ್ಮವ್ವ, ನಮ್ಮಪ್ಪ ಇಬ್ರಲ್ಲ.
ಹೌದ್ರಿ. ರೀ, ಈ ಹೂ ಯಾರಿಗ್ರಿ? ಅತ್ತಿಗ್ ತಂದ್ರ ಕಲಾವತಿಗ್ ತಂದ್ರ?
ಅಯ್ಯೋ ನನ್ನ ಮಂಕದಿನ್ನೇ, ಈ ಹೂವು ನಿನಗೆ ತಂದೇನಿ, ಬಾಯ್ಲಿ.
ನನಗ್ ತಂದ್ರ ರೀ? ರೀ, ನೀವ ಮುಡಿಸ್ರಿ.
ಮುಡಿಸ್ತಾನ ಹೊಳ್ಳ.
ನಿನ್ನ ಜುಟ್ಲಕ್ಕ ಮಸ್ತ್ ಕಾಣಕತ್ತೈತಿ ನೋಡಿ ಶಾರದಾ. ಹಾಂ, ಆಬುಲಿ ಮಲ್ಗಿ ಎರಡು ಮಿಕ್ಸ್ ಆಗಿದಾವ, ಭಾಳ ಚಂದ ಕಾಣಕತ್ತೈತಿ ಹೂವು. ಶಾರದಾ, ಇನ್ನೇನ ನಿಂಗೆ ಆರಾಮ ಆತಲ್ಲ? ಹ್ಞೂ.
ಹ್ಞೂ ರೀ.
ಹಂಗಾದ್ರೆ ನಾವೇನು ಲಘುನ ಮಕ್ಕಳು ಮಾಡ್ಕೊಳ್ಳೋನೇನ? ನೋಡು, ಈಗ ನಮ್ಮ ತಂಗಿನೂ ಮದುವೆ ಆಗಿ ಹೋದ್ಲು, ಅವರು ಲಘು ಮಕ್ಕಳಾದ್ರೆ ಏನು ಮಾಡೋದು? ನಮ್ದು ಲಘು ಮಗಳಾದ್ರೆ ಮಗ ಆದ್ರೆ ನಮ್ಮ ತಂಗಿಗೆ ಕೊಡಾಕ ತಗೊಳಕ ನಡೀತೈತಲ್ಲ.
ಹೋಗ್ರಿಪ್ಪ.
ಅಲ್ಲಲ್ಲಲ್ಲೇ, ಮದುವೆ ಆಗಿ ಒಂದು ವರ್ಷ ಆಗಾಕ ಬಂತು, ನಾಚಿಕೆ ನೋಡು.
ಅಲ್ರಿ, ನೀವೇನ್ರಿ ಈ ರೀತಿ ಮಾತಾಡುತ್ತೀರಿ? ಏನೀಗ ಇಷ್ಟೊಂದು ಹೆಂಡತಿ ಮೇಲೆ ಪ್ರೀತಿ ಬಂದ್ಬಿಟ್ಟತ್ ನಿಮ್ಗ?
ಏನ ನೀನು ಹಿಂಗ್ಯಾಕೆ ಓಡೋಗತ್ತಿ ಹೇಳು? ಅಲ್ಲಿದ್ರೆ ಇಲ್ಲಿ ಓಡೋಕ್ಕಿ, ಇಲ್ಲಿದ್ರೆ ಅಲ್ಲಿ ಓಡೋಕ್ಕಿಪ್ಪ. ನಾನು ನೋಡು ಹೊಲಕ್ಕೆ ಹೋಗಿ ಬ್ಯಾಸೊತ್ತು ಬಂದೇನಿ, ಗಂಡನ ಕಾಲು ತಿಕ್ಬೇಕು ಅನ್ನೋದಿಲ್ಲ, ಉಣ್ಣಾಕ ಕೊಡ್ಬೇಕು ಅನ್ನೋದಿಲ್ಲ. ಈಗಾರ ನೀ ಭಾಳ ನೀನು ಇಷ್ಟಪಡತ್ತನಂತೇಳಿ ಭಾಳ ಇದನ್ನ ಮಾಡಾಕತ್ತಿ ಬಿಡ್ನಿ ದಿಮಾಕ್.
ಇಲ್ರಿ, ಯಾವತ್ತಿದ್ರು ನೀವು ನನ್ನ ದೇವ್ರ. ನೀವು ಸಿಟ್ಟು ಮಾಡ್ಕೊಂಡ್ರು ಆಯ್ತು, ನಾನು ಹೊಡೆದ್ರು ಆಯ್ತು. ಆದ್ರೂ ರೀ, ಅವತ್ ನೀವು ಹೊಡಿತಿದ್ರ ನಮ್ಮ ಮಗು ಏನಾರ ಇದ್ದಿದ್ರ ಈಗ ನನಗ ಒಂದು 3 ತಿಂಗಳು ಇರ್ತಿತ್ತಲ್ರಿ.
ಎಲ್ಲಿ 3 ತಿಂಗಳ? ಈಗ ನಿನ್ನ ಹೊಟ್ಟೆಯಾಗ ಅದು ಎಷ್ಟು ತಿಂಗಳದಿತ್ತು? 2 ತಿಂಗಳದಿತ್ತನೋ? ಹಾಂ, ದೀಡ್ 2.5 ತಿಂಗಳದ್ದು ಇರ್ತಿತ್ತು.
ಅದನ್ನ ನೀವು ಹಂಗೆ ಮಾಡ್ಬಿಟ್ರಿ.
ಬೇಜಾರು ಮಾಡ್ಕೋಬೇಡ, ಮತ್ತೆ ರೆಡಿ ಮಾಡೋಣ. ಹ್ಞೂ.
ಛೀ, ಹೋಗ್ರಿಪ್ಪ.
<laughs> ನಾಚಿಕೆ.
ಪುಟ್ಟಕ, ಪುಟ್ಟಕ, ಯಾಕ ನನ್ ಪುಟ್ಟಕ ಅಳತಿ ನೀನು? ಹೇಳವ, ಹೇಳ ಮ್ಯಾಲ. ಯಾಕೆ ಅಳಕತ್ತಿ ನೀನು? ಬಂದು ಇಲ್ಲಿ ಕುಂತಿದ್ಯಲ್ಲ ನಾ ಎಲ್ಲ ಕಡೆ ಹುಡ್ಕಾಡಿನಿ. ಯಾಕೆ, ಏನಾಯ್ತು? ಅವ್ವ, ನನ್ನ ಯಾರು ಆಡ ಕರ್ಕುವಾರ್ ಬೇ. ಬಂದ್ ಇಷ್ಟು ದಿನ ಆತ. ನೀ ಅಂಟೆ ಆಟ ಆಡ್ತಿ ಹೋಗು, ನೀ ಚಲೋ ಇಲ್ಲ ಹೋಗು. ನಿನ್ ಜುಟ್ಲ ನೋಡು ಹೆಂಗದವು. ನೀನು ದೊಡ್ಡ ಹುಡುಗಿ ಗತೆನೇ ಇಲ್ಲ, ಸಣ್ಣ ಪಾಪು ಗತೆ ಅದಿ. ಸಣ್ಣ ಪಾಪು ಗತೆ ಮಾತಾಡ್ತಿ ನೀನು, ದೊಡ್ಡ ಹುಡುಗಿ ಗತೆ ಇಲ್ಲ. ಎರಡನೇತೆ ಮುಗಿಯಕ್ ಕುಂತಿ, ಈ ವರ್ಷ ಮೂರನೇತೆ ಇನ್ನ ನೋಡಿರ ಸಣ್ಣ ಹುಡುಗಿ ಗತೆ ಮಾತಾಡ್ತಿ. ಹೋಗು, ನೀನ್ ಬುದ್ಧಿ ಇಲ್ಲ, ಹುಚ್ಚಿದಿ ಅಂತ ಅಂದ್ರ. ಅಯ್ಯೋ ನನ್ ಮುತ್ತು ಬಂಗಾರ, ನಿಂಗ ಈ ಎರಡು ಜುಟ್ಲು ಬೇಡನ? ಹಾ, ಒಂದ ಜುಟ್ಲ ಹಾಕ್ಲನ? ಇಲ್ಲವ, ನಂಗೆ ಹಿಂಗ ಇರ್ಲಿ. ಸಾಲ್ಯಾಗ ಎರಡು ಎಳಲ್ ಹಾಕೊಂಬ ಅಂತಾರ. ನಂಗೆ ಎಳಲ್ ಹಾಕೊಂಡ್ರ ಇಲ್ಲೆಲ್ಲ ಹಿಂದ ಚಿಟಿ ಚಿಟಿ ಅಂದ ಉರಿತೈತಿ. ಅವ್ರಿಗೇನ ಅವ್ರ ರಗಡು ಅಂತಾರ. ನಾ ಅದಕ್ಕ ನಾ ಹಿಂಗ ಜುಟ್ಲ ಹಾಕೊಂಡು ಹೋಕ್ಕೇನಿ. ನಾನು ಐದನೇತೆ ಬರ್ತೇನಲ್ಲ, ಅವಾಗ ಜುಟ್ಲ ಹಾಕತೇನಿ. ಹಾ ಯವ್ವ ನನ್ನ ಮಗಳ, ಹೈಸ್ಕೂಲ್ಗೆ ಹೊಂಟೆ ಅಂದ್ರ ಮತ್ತೆ ಎರಡು ಎಳಲ್ ಹಾಕೋದ ಬಿ. ಎರಡು ಎಳಲ್ ಹಾಕಿ ರಿಬ್ಬನ್ ಕಟ್ಕೊಂಡು ಸಾಲಿ ಹಂಗೆ ಹಾಕೊಂಡು ಸಾಲಿ ಹೋಗೋದ. ಯವ್ವ, ನೀ ಕಲಿತಿಲ್ಲ ಸಾಲಿ? ಹ್ಞೂ ಬೇ, ನಾನು ಸಾಲಿ ಕಲಿಬೇಕು. ಅಕ್ಕನ್ ನೀ ಕಲ್ಸಲಿಲ್ಲ ನೋಡಿ ಶಾರದಾ ಅಕ್ಕನ. ನಾನಂತೂ ಸಾಲಿ ಕಲಿಯಬೇಕ ಬೇ, ನಾನು ಹೋಗ್ತೇನೆ. ಯವ್ವ, ನಮ್ಮಪ್ಪ ಅವ್ವ ನೆನಪು ಬರ್ತಾ ಇದಾರವ್ವ. ನಾನು ಅಳಾಕತ್ರ ಅವ್ವ ಬಂದು ತೊಡಿ ಮೇಲೆ ಕರ್ಕೊಂಡು ನನ್ನ ಪಾಚಿ ಮಾಡಿಸಿ ನಂಗ ಲಾಲಿ ಲಾಲಿ ಅಂತ ಹಾಡ್ತಿದ್ಲು, ಗೊತ್ತೈತನ ಯವ್ವ?
ಏನಂತ ನನ್ನ ಪುಟ್ಟಕ್ಕಂದು?
ನೋಡ್ರಿ, ಪುಟ್ಟಕ್ಕನ್ಗ ಹೊರಗ ಯಾರು ಗೆಳತಾರು ಆಟ ಕರ್ಕೋವಾರಂತ.
ಅದಕ್ಕೆ ಅತ್ಕೊಂತ ಇಲ್ಲಿ ಕೋಲೆದಾಗ ಬಂದು ಕುಂತಾಳ ನೋಡ್ರಿ. ನೀವು ಅವ್ರ ಸಮಾಧಾನ ಮಾಡ್ರಕ್ಕಿಗೆ ಆಕಿಗೆ ರಪ್ಪ ರವ ನೆನಪರತ್ತಾರ್ರಿ. ನಾನು ಒಟ್ಟು ಮಾತಾಡ್ತೀನಿ. ಮನ್ಯಾಗ ಹೊರೆ ಭಾಳ ಐತ್ರಿ. ಯಪ್ಪ ಯಪ್ಪ, ಕಟ್ಟಿಗೆ ಮುರಿದಿಟ್ಕೋಬೇಕ್ರಿ. ಈಗ ಬಿಸಿಲೈತಿ, ಒಂದಿಷ್ಟು ಕುಳ್ ಬಡ್ದಿಟ್ಕೋತೀನಿ. ಎಷ್ಟು ಬಿಸಿಲೈತಿ ಅಂದ್ರಿ, ಒಂದು 4 ಕುಳ್ ಬಡ್ದಿಟ್ಕೊಂಡೆ ಅಂದ್ರೆ ಒಂದು 10 ಚೀಲ ನಾಳೆ ನಮ್ಮ ಶಾರದವ ಹೊಟ್ಟಿಲೆ ಉಳಿಲಿ ಬಿಡ್ಲಿ. ಹಾ, ಹಡ್ಯಾಕದು ಬಂದ್ರ ಮಾಡಿರ ಕುಪ್ಪಡಿ ಗಿಡಾಕ್ ಬೇಕಲ್ರಿ. ಇವ ಕುಳ್ ಮಾಡಿಟ್ಕೋಬೇಕವ್ವ ನಾವು ಬಿಸಿಲಿದ್ದಾಗನ. ಈಗ ತಕ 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 ಬಿಸಿಲೈತಿ, ಮಾಡಿಟ್ಕೊಂಡ್ಬಿಡ್ತೇನ್ರಿಪ್ಪ. ಅದಕ್ಕೆ ಈಕಿ ಜೊತೆ ಮಾತಾಡ್ಕೊಂತ ಕೂತ್ನಿ ಅಂದ್ರ ನಂದು ಭಾರಿ ಆಗುದಿಲ್ರಿಪ್ಪ. ಅದಕ್ಕೆ ನೀವು ಒಂಚೂರು ಕುಂಡ್ರಿಲ್ಲ ಈಕಿ ಜೊತೆ. ಅವ ಎಲ್ಲಿ ಹೋಗ್ಯಾನ? ಬಾಡಿ ಅವ ಮನ್ಯಾಗ ಇಲ್ಲಿ ನೋಡವ.
ಅಲ್ಲ, ಗಂಡು ಹುಡುಗರು ಯಾವಾಗ ಮನ್ಯಾಗ ಇರ್ಬೇಕು? ನಮ್ಮ ದೇವಪ್ಪ ಅಂದ್ರೆ ಏನು ಸುಮ್ಮನೆ ಅನ್ಕೊಂಡೇನ? ಅವ್ನ ಊರೆಲ್ಲ ತಿರುಗಿ ಬರೋ ದೇವೇಂದ್ರವ.
ದೇವೇಂದ್ರ ಅಲ್ಲ ಅಪ್ಪ ಅವ, ದೇವು ದೇವು ಅನ್ನ.
ಹ್ಞೂನ ಯವ್ವ, ನಾನು ಹಂಗೆ ಸುಮ್ಮನೆ ತಮಾಷೆ ಮಾಡಿ ನಿನ್ನ ನಗ್ಸಕ ನಾ ಕೇಳ. ಸರಿ ಸರಿ, ಈಗ ಊಟ ಮಾಡೋಣ.
ಅಪ್ಪ ನಂಗೆ ಊಟ ಬ್ಯಾಡ. ನಂಗೆ ಅಲ್ಲಿ ಅಂಗಡ್ಯಾಗ, ಅಲ್ಲಿ ಎದುರಿಗೆ ಅಂಗಡಿ ಐತಲ್ಲ ಅಜ್ಜನ ಅಂಗಡಿ, ಅಲ್ಲಿ ಅಂಗಡ್ಯಾಗ ಬಂಬು ಬಂದಾವ. ಅವು ಬಂಬುಕನ್ನ ನಾಲ್ಕನಿ ಅಂತ ಮತ್ತೆ ಹುಂಚಿ ಚಿಗಳಿ ಬಂದಾವ. ನಂಗೆ ಕೊಡಸ ಅಪ್ಪ, ನಂಗೆ ಬೇಕ. ಹುಂಚಿ ಚಿಗಳಿ ಎಷ್ಟು ಚಂದದ ಗೊತ್ತೈತನ? ಕಡ್ಡಿ ಹೆಚ್ಚಾರ, ಕಡ್ಡಿಗೆ ಹುಂಚಿ ಚಿಗಳಿ ಕುಟ್ಟಿ ಸುತ್ತಾರಪ್ಪ, ಭಾಳ ಚಂದ ಅದಾವ ಯಪ್ಪ ಅವು. ಎಲ್ಲ ತಗೋತಾರ ನಮ್ ಗೆಳತ್ಯಾರು. ನಂಗೂ ಯಾ ಕೊಡಪ್ಪ, ಎಂಟನೇ ಕೊಡು. ನಾನು ನಾಲ್ಕನೇ ಹುಂಚಿ ಚಿಗಳಿ ಮತ್ತ ಇನ್ನೇನ ಇನ್ನೇನ ಅಂದ್ರೆ ಬಾಂಬು ಬಾಂಬು ತಗೋತಾನ. ಯವ್ವ ಹುಚ್ಚಿ, ಅಂಗಡಿ ತಿನ್ಸ ತಿನ್ಬಾರ್ದ ಯವ್ವ. ಅಂಗಡಿ ತಿನ್ಸ ತಿಂದ್ರ ಹಲ್ಲಗಳು ಹಾಕವು. ಹ್ಞೂ, ಅದಕ್ಕೆ ನಾನು ನಿಂಗೆ ಮನ್ಯಾಗನ ಮಾಡ್ಕೊಡ್ಲಿಲ್ಲ. ನಾನು ಮನ್ಯಾಗ ಸ್ಯಾಂಡ್ಗಿ ಹಪ್ಪಳ ಎಲ್ಲ ಅದಾವ, ಅವನ್ನ ಕರೆದು ಕೊಡ್ತಾನ. ಅದಕ್ಕೆ ನೀನು ಮ್ಯಾಲ ಒಂದೀಟ್ ಉಪ್ಪು ಖಾರ ಹಾಕೊಂಡು ಕಲಿಸಿ ತಿಂದು ಬಿಡಿವ, ಮಸ್ತ್ ಆತಾವ. ಬ್ಯಾಡವ್ವ, ನನಗೆ ಬಾಂಬುನು ಬೇಕು.
ಹುಚ್ಚಿಗತ್ತೆ ಮಾಡಬಾರ್ದವ್ವ, ಅಂಗಡಿ ತಿನ್ಸ ತಿನ್ಬಾರ್ದು. ನಿಂಗೆ ರೊಕ್ಕ ಬೇಕಂದ್ರೆ ಕೊಡ್ತೀನಿ ನಾ, ಗಲ್ಲೆಗೆ ಹಾಕಿ ಕೂಡಿಟ್ಕೋ. ಹಾಂ, ನಿನಗೆ ಮುಂದೆ ಓದಕ್ಕಕ್ಕವ, ನಿಂಗೆ ದಿನ 1 ರೂಪಾಯಿ ಕೊಡ್ತಾನ.
ಏನು, ದಿನ 1 ರೂಪಾಯಿ ಕೊಡ್ತೀಯಪ್ಪ? ಸರಿ ಹಂಗಾರ.
ಹ್ಞೂ, ಆಯ್ತವ್ವ.
ನೋಡಿದ್ರಲ್ಲ ಕತೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.